ಕನ್ನಡದಲ್ಲಿ ಪ್ರತಿಷ್ಠಿತ ನಾಯಕಿಯಾಗಿ ಹೆಸರು ತೆಗೆದುಕೊಂಡಿರುವಂಥ ಅದ್ಭುತವಾದಂಥ ನಾಯಕಿ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಹಾಗಾದರೆ ಯಾರು ಇದು ವಿಧಿವಶರಾಗಿರೋದು ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೊಡಿಸಿದ್ರೆ. ಹೌದು, ಸೋಲಿನ ಸರ್ದಾರ, ನಾನೊಬ್ಬ ನಾರಿ, ವೀರವನಿತೆ, ಹೀಗೆ ಸಾಕಷ್ಟು ಸಿನಿಮಾಗಳನ್ನು, ಪ್ರತಿಷ್ಠಿತ ಸಿನಿಮಾಗಳನ್ನು ಮಾಡಿದಂಥ ಅದ್ಭುತವಾದಂಥ ನಾಯಕಿಯಾಗಿ ಬಂದಂಥ ಬಿ.ವಿ. ರಾಧಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಬಿ.ವಿ. ರಾಧಾ ಅವರು ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಶ್ರೀನಾಥ್, ಶಂಕರ್ನಾಗ್, ಅನಂತ್ನಾಗ್ ಅವರಿಗೂ ಕೂಡ ನಾಯಕಿಯಾಗಿ ಕೂಡ ಗುರುತಿಸಿಕೊಂಡಿದ್ದಂಥರು. ಅದರಲ್ಲೂ ಬಿ.ವಿ. ರಾಧಾ ಅವರಿಗೆ ವಿಷಕನ್ಯೆ ಎಂಬ ಸಿನಿಮಾ ಅತಿ ದೊಡ್ಡ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇತ್ತೀಚಿನ ದಿನಗಳಲ್ಲಿ ಬರ್ತಿದ್ದಂಥ ಮೂಡಲಮನೆ ಎಂಬ ಸೀರಿಯಲ್ ಕೂಡ ಅವರಿಗೆ ಪ್ರತಿಷ್ಠಿತ ಹೆಸರು ಕೂಡ ತಂದುಕೊಡ್ತು. ಸಿನಿಮಾದ ನಂತರ ದಿನಗಳಲ್ಲಿ ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸ್ತಾ ಬಂದರು ಬಿ.ವಿ. ರಾಧಾ ಅವರು. ಸದ್ಯ ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ದರು. ಈಗಾಗಲೇ ತೀವ್ರದ ಹೃದಯಾಘಾತವಾಗಿ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯಾದ ರಾಮಯ್ಯ ಆಸ್ಪತ್ರೆ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಮಧ್ಯರಾತ್ರಿ 2:30 ಸುಮಾರಿನಲ್ಲಿ ಬಿ.ವಿ. ರಾಧಾ ಅವರು ಕೊನೆ ಸೆಳೆದಿದ್ದಾರೆ. ಇನ್ನು ಕನ್ನಡ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿದಂಥ ನಟಿ ಬಿ.ವಿ. ರಾಧಾ ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರ 120ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಿರೋದು ವಿಶೇಷ ಅಂತ ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಸುಮಾರು 25ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿದ್ದರು ಬಿ.ವಿ. ರಾಧಾ ಅವರು. ಏನೇ ಇಲ್ಲಿ ಇವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ.